23ನೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ದತ್ತಾಂಶ ನೇರ ವಿಧಾನ ಬಳಸಿ ಸರಾಸರಿಯನ್ನ ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರವನ್ನ ಕೊಟ್ಟಿದ್ದಾರೆ, ಆವೃತ್ತಿ ಎಫ್. ಸೊ ಇಲ್ಲಿ ನಾವು ಮೊದಲನೇದಾಗಿ ಮಧ್ಯಬಿಂದುವನ್ನ ಫೈಂಡ್ ಔಟ್ ಮಾಡಬೇಕು. ಸೊ ಇಲ್ಲಿ ಮಧ್ಯಬಿಂದುವನ್ನ ಹೇಗೆ ಕಂಡುಹಿಡಿತೇವೆ? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2. ಸೊ 1 plus 5 divided by 2 3, 6 plus 10 divided by 2 8, 11 plus 15 divided by 2 13, 16 plus 20 divided by 2 18. So ಈಗ ನಾವು ಮಧ್ಯಬಿಂದು ಮತ್ತು ಆವೃತ್ತಿಯ ಗುಣಲಬ್ಧವನ್ನ ಲೆಕ್ಕ ಹಾಕ್ಬೇಕು. 3 ಎರಡ್ಲೆ 6, 8 ಮೂರ್ಲೆ 24, 13 ನಾಲ್ಕ್ಲೆ 52, 18 ಒಂದ್ಲೆ 18. ಸೊ ಈಗ ನಾವು ನೇರ ವಿಧಾನದ ಸೂತ್ರವನ್ನ ಬಳಸಿ ಸರಾಸರಿಯನ್ನ ಲೆಕ್ಕ ಹಾಕೋಣ. ಸೊ ಇಲ್ಲಿ ಸೂತ್ರ ಏನ್ ಹೇಳಿ? X bar is equal to summation F I X I divided by summation F I. So ಇಲ್ಲಿ ಆವೃತ್ತಿಯ ಮೊತ್ತ 2 ಪ್ಲಸ್ 3 ಪ್ಲಸ್ 4 9 ಪ್ಲಸ್ 1 10 ಆಗುತ್ತೆ. ಸೊ ಸಮೇಷನ್ ಎಫ್ ಐ. ಅದೇ ರೀತಿ ನಾವು ಆವೃತ್ತಿ ಮತ್ತು ಮಧ್ಯಬಿಂದುವಿನ ಗುಣಲಬ್ಧಗಳ ಮೊತ್ತವನ್ನ ಲೆಕ್ಕ ಹಾಕಬೇಕು. ಸೊ ಇವುಗಳ ಒಟ್ಟು ಮೊತ್ತ ಎಷ್ಟಾಗತ್ತೆ? 100 ಬರುತ್ತೆ ಅಲ್ವಾ? ಸೊ 8 2 10 20, ಸೊ 2 ಉಳಿಯತ್ತೆ, 200 ಆಗುತ್ತೆ. ಓಕೆ, 7 8 9 10. ಸೊ ಓಕೆ, ಸೊ ಈಗ ಮೌಲ್ಯವನ್ನ ನಾವು ಸೂತ್ರದಲ್ಲಿ ಆದೇಶಿಸಿದಾಗ so summation F I X I is equal to 100 divided by 10, 10 ಒಂದ್ಲೆ 10 ಹತ್ಲೆ. So X bar is equal to 10. Okay, so ಕೊಟ್ಟಿರುವ ದತ್ತಾಂಶದ ಸರಾಸರಿ 10 ಆಗಿದೆ.